ಇಂದಿರಾರಮಣ ಪಾದಾರು ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ. ಹಾಗಾಗಿ ಸತ್ಕೃತ ಮಹಾರಾಜರು ಆ ನಡುಕಾಡಿನಲ್ಲಿ ಚಂದ್ರಾಸದೇವಿನ ಹುಡುಕಾಡ್ತಾ ಅಲೆದಾಡ್ತಾ ಆ ನಡುಕಾಡಿನಲ್ಲಿ ಯಾವ ರೀತಿಯಾಗಿ ಬರುತ್ತಿದ್ದಾರೆ ಎಂದರೆ ಪರಮಾತ್ಮ ಕಾಣದಂತೆ ಮಾಡಿದೆ ನನ್ನ ಕಾಂತೆಯ, ನಾನೆಲ್ಲಿ ಹುಡುಕಲಯ್ಯ ಚಂದ್ರಾಸೆಯ. ಹಾಗಾಗಿ ಆ ಚಂದ್ರಾಸದೇವಿನ ಹುಡುಕಾಡ್ತಾ ಆ ನಡುಕಾಡಿನಲ್ಲಿ ಅಲೆದಾಡ್ತಾ ಬರುತ್ತಿದ್ದಾರಂತೆ. ಎತ್ತ ನೋಡಿದರೂ ಸಹ ಆ ಚಂದ್ರಾಸದೇವಿ ಕಾಣ್ತಿಲ್ಲ. ಆ ಚಂದ್ರಾಸದೇವಿ ಕಾಣ್ತಿರಲು ಕಾರಣ ಸತ್ಕೃತ ಮಹಾರಾಜರಿಗೆ ಗಡ್ಡ ಮೀಸೆಗಳು ಸಹ ಬೆಳೆದಿವೆ, ಹರಕಲು ಬಟ್ಟೆ ಆಗಿದೆ. ಹುಚ್ಚನಂತೆ ಕಾಣುತ್ತಿರುವ ಸತ್ಕೃತ ಮಹಾರಾಜನು ಆ ನಡುಕಾಡಿನಲ್ಲಿ ಅಲೆದಾಡ್ತಾ ಬರುತ್ತಿದ್ದಾನಂತೆ. ಅಲೆದಾಡ್ತಾ ಬರುತ್ತಿರುವಂತಹ ಸಮಯಕ್ಕೆ ಸರಿಯಾಗಿ ಆ ಸತ್ಯ ಸತ್ಕೃತ ಮಹಾರಾಜರಿಗೆ ಆ ಕುಲದೇವರಾಗಿರುವಂತಹ ಪಾಂಡುರಂಗನನ್ನ ಸ್ಮರಣೆಯನ್ನು ಮಾಡಿಕೊಂಡು ಆ ಸಿರಿಪುರದ ಮುಂಭಾಗಕ್ಕೆ ಯಾವ ರೀತಿಯಾಗಿ ಬರುತ್ತಿದ್ದಾನೆಂದರೆ ಪರಮಾತ್ಮ ದೇವಾ ಶನಿದೇವಾ ಗಾಳಿಯ ಪಟದಂತೆ ನಾವಯ್ಯ ಹಾಡಿಸೋ ಸೂತ್ರಧಾರಿ ನೀನಯ್ಯ. ಪರಮಾತ್ಮ ಒಳಗಿನ ಕಣ್ಣನ್ನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ಒಳಗಿನ ಕಣ್ಣನ್ನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ನಾನು ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು ಶನಿದೇವಾ. ಶನಿದೇವ ಪರಮಾತ್ಮ. ಹೆಂಡತಿ ಮಕ್ಕಳು ಬಂಧು ಬಳಗ ಎಲ್ಲವೂ ಶೂನ್ಯ ಚಿತೆಯೇರುವಾಗ. ಪರಮಾತ್ಮ. ಹೆಂಡತಿ ಮಕ್ಕಳು ಬಂಧು ಬಳಗ ಎಲ್ಲವೂ ಶೂನ್ಯ ಚಿತೆಯೇರುವಾಗ. ಎಲ್ಲ ಶೂನ್ಯ, ಎಲ್ಲವೂ ಶೂನ್ಯ, ಉಳಿಯುವುದೊಂದೇ ದಾನ ಧರ್ಮ ತಂದ ಪುಣ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಒಳಗಿನ ಕಣ್ಣನ್ನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ಒಳಗಿನ ಕಣ್ಣನ್ನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಶನಿದೇವಾ ಓ ಶನಿದೇವ. ಪರಮಾತ್ಮ ಪರಮಾತ್ಮ, ಏನ್ ಮಾಡಲಿ ಸ್ವಾಮಿ, ಗಡ್ಡ ಮೀಸೆಗಳು ಬೆಳೆದಿವೆ, ಹರಕಲು ಬಟ್ಟೆ ಆಗಿದೆ, ಹುಚ್ಚನಂತೆ ಕಾಣುತ್ತಿರುವ ಈ ಸತ್ಕೃತ ಮಹಾರಾಜನು ಈ ಸಿರಿಪುರದ ಮುಂಬಾಗಿಲಲ್ಲಾದ್ರೂ ಭಿಕ್ಷಾಟವನ್ನಾದ್ರೂ ಮಾಡಿಕೊಂಡು ತುತ್ತು ಅನ್ನವನ್ನ ಬೇಡಿ ಈ ಬಾಳು ಜೀವವನ್ನು ಉಳಿಸಿಕೊಳ್ಳುತ್ತೇನೆ. ಪರಮಾತ್ಮ, ರಾಜನಂತೆ ಮೆರೆಯುತ್ತಿದ್ದಂತಹ ಈ ಪಾಪಿಯಾದ ಸತ್ಕೃತನು ಇಂದು ಭಿಕ್ಷೆಯನ್ನು ಬೇಡಿ ತಿನ್ನುವಂತೆ ಮಾಡಿದೆಯ ತಂದೆ. ಪರಮಾತ್ಮ, ನಾನು ಪಡುವಂತಹ ಕಷ್ಟಗಳು ನಿನ್ನ ಪಾದಾಚರಣದಲ್ಲಿ ವಿಧ ವಿಧದ ಪೂಜೆ ಆಗಲಿ ತಂದೆ ಎಂಬುದಾಗಿ ಆ ಸಿರಿಪುರದ ಮುಂಬಾಗಿಲಲ್ಲಿ ಒಡ್ಡಾಡುತ್ತಿರುವಂತಹ ಜನರಲ್ಲಿ ಯಾತನೆಯನ್ನು ಮಾಡುತ್ತಿದ್ದಾನಂತೆ, ಭಿಕ್ಷಾಟವನ್ನು ಬೇಡುತ್ತಿದ್ದಾನಂತೆ ಪರಮಾತ್ಮ. ಭವತಿ ಭಿಕ್ಷಾ ಅಂದೇಹಿ, ಭವತಿ ಭಿಕ್ಷಾ ಅಂದೇಹಿ. ಮಲಗಿರೋರೆಲ್ಲ ಎದ್ದು ತಮ್ಮಲ್ಲಿರುವಂತಹ ಮೊಬೈಲ್ಗಳು, ಕಿವಿಲಿ ವಾಲೆ ಪಾಲೆ ಇದ್ರೆ ವಾಲೆ, ಇವೆಲ್ಲವನ್ನು ದಾನ ಮಾಡಬೇಕು. ಹಾ, ಹೌದು. ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ. ದೇವರ ಮಕ್ಕಳು ನಾವೆಲ್ಲ ತಿರುಕ ದಣಿಕ ಬೇರಿಲ್ಲ, ಬೇರಿಲ್ಲ. ಪರಮಾತ್ಮ, ಓಹಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಪರಮಾತ್ಮ, ಓಹಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಆ ಓ ಆ ಪರಮಾತ್ಮ ಶನೇಶ್ವರ ಅಯ್ಯ, ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ಪರಮಾತ್ಮ, ನಾ ಕಳ್ಳನಾಗಲಾರೆ, ಸುಳ್ಳೊಂದು ಕೈ ನೀಡಿ ಬೇಡಿದರೆ ಕಾಸೊಂದ ನೀಡುವರೇ, ಕಾಸೊಂದ ನೀಡುವರೇ. ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಗತಿಯಾರು ದೇವರೇ, ಗತಿಯಾರು ದೇವರೇ. ಓ ಆ. ಪರಮಾತ್ಮ, ಆಫ್ ಮಾಡಿ ಆನ್ ಮಾಡಿ, ಆಫ್ ಮಾಡಿ ಆನ್ ಮಾಡಿ, ಇನ್ಮೇಲೆ ಆಫ್ ಆನ್ ಆಫ್ ಆನ್. ಈ ನಿಮ್ಮ ಗ್ರಾಮದಲ್ಲಿ, ಈ ನಿಮ್ಮ ಗೃಹದಲ್ಲಿ ಪರಮಾತ್ಮ, ಈ ನಿಮ್ಮ ಗ್ರಾಮದಲ್ಲಿ, ಈ ನಿಮ್ಮ ಗೃಹದಲ್ಲಿ ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ಕೊಡುವಂತ ಬಾಳಲಿ, ಕೈ ತುಂಬ ನೀಡಲಿ, ಆಸೆ ಈಡೇರಲಿ, ಸುಖವಾಗಿರಲಿ, ಸುಖವಾಗಿರಲಿ. ಓಹಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಆ ಓ ಆ ಪರಮಾತ್ಮ, ಎಷ್ಟು ವಿಧವಾಗಿ ಬೇಡಿದರೂ ಸಹ ತುತ್ತು ಅನ್ನವು ಸಹ ಸಿಗುತ್ತಿಲ್ಲವಲ್ಲ ಪರಮಾತ್ಮ, ಏನು ಮಾಡಲಿ ಎಂಬುದಾಗಿ ದಾರಿ ತಪ್ಪಿದವನಾಗಿ ಆ ರಾಮಶಾಸ್ತ್ರ ಮನೆ ಮುಂದೆ ನಿಂತು, ಆ ರಾಮಶಾಸ್ತ್ರ ಮನೆ ಮುಂದೆ ನಿಂತು ಆ ಮನೆಯ ಒಡತಿಯನ್ನ ಯಾವ ರೀತಿಯಾಗಿ ತುತ್ತು ಅನ್ನಕ್ಕಾಗಿ ಕೈಚಾಚಿ ಬೇಡುತ್ತಿದ್ದಾನೆಂದರೆ ಪರಮಾತ್ಮ, ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ. ಯಾರಮ್ಮ ಮನೆಯೊಳಗೆ ತಾಯಿ ಭಿಕ್ಷವ ನೀಡಮ್ಮ, ಅಮ್ಮ ಭಿಕ್ಷವ ನೀಡಮ್ಮ. ಯಾರಮ್ಮ ಮನೆಯೊಳಗೆ ತಾಯಿ ಭಿಕ್ಷವ ನೀಡಮ್ಮ, ಅಮ್ಮ ಭಿಕ್ಷವ ನೀಡಮ್ಮ. ಹರಿಯುವ ನದಿಯಲ್ಲಿ ನಾನು.
ಹರಿಗೋಲು ನಾನಿಲ್ಲಿ. ಪರಮಾತ್ಮ ಶನೇಶ್ವರ ಅಯ್ಯ, ಹರಿಯುವ ನದಿಯಲ್ಲಿ ನಾನು ಹರಿಗೋಲು ನಾನಿಲ್ಲಿ, ತಡೆಯುವರ್ಯಾರಿಲ್ಲ ನನ್ನ ಕಾಯುವರ್ಯಾರಿಲ್ಲ, ತಡೆಯುವರ್ಯಾರಿಲ್ಲ ನನ್ನ ಕಾಯುವರ್ಯಾರಿಲ್ಲ. ಯಾರಮ್ಮ ಮನೆಯೊಳಗೆ ತಾಯಿ ಭಿಕ್ಷವ ನೀಡಮ್ಮ, ಅಮ್ಮ ಭಿಕ್ಷವ ನೀಡಮ್ಮ. ತಂದೆ ತಾಯಿಗಳಿಲ್ಲ ನನಗೆ ಬಂಧು ಬಳಗವಿಲ್ಲ. ಪರಮಾತ್ಮ ಶನೇಶ್ವರ ಅಯ್ಯ, ತಂದೆ ತಾಯಿಗಳಿಲ್ಲ ನನಗೆ ಬಂಧು ಬಳಗವಿಲ್ಲ, ಹಿಂದಿಲ್ಲ ಮುಂದಿಲ್ಲ ನನ್ನ ಕಾಯುವರ್ಯಾರಿಲ್ಲ, ಹಿಂದಿಲ್ಲ ಮುಂದಿಲ್ಲ ನನ್ನ ಕಾಯುವರ್ಯಾರಿಲ್ಲ. ಯಾರಮ್ಮ ಮನೆಯೊಳಗೆ ತಾಯಿ ಭಿಕ್ಷವ ನೀಡಮ್ಮ, ಅಮ್ಮ ಭಿಕ್ಷವ ನೀಡಮ್ಮ. ಅಣ್ಣ ತಮ್ಮರುವಿಲ್ಲ ನನಗೆ ಅಕ್ಕ ತಂಗಿಯರಿಲ್ಲ. ಪರಮಾತ್ಮ ಶನೇಶ್ವರ ಅಯ್ಯ, ಅಣ್ಣ ತಮ್ಮರುವಿಲ್ಲ ನನಗೆ ಅಕ್ಕ ತಂಗಿಯರಿಲ್ಲ, ಬಿಟ್ಟೋದರವರೆಲ್ಲ ನನ್ನ ಪರದೇಶಿಯನ್ನು ತಿಳಿದು, ಬಿಟ್ಟೋದರವರೆಲ್ಲ ನನ್ನ ಪರದೇಶಿಯನ್ನು ತಿಳಿದು. ಯಾರಮ್ಮ ಮನೆಯೊಳಗೆ ತಾಯಿ ಭಿಕ್ಷವ ನೀಡಮ್ಮ, ಅಮ್ಮ ಭಿಕ್ಷವ ನೀಡಮ್ಮ, ಅಮ್ಮ ತಾಯೇ ಅಮ್ಮ. ಪರಮಾತ್ಮ ಪರಮಾತ್ಮ, ಎಷ್ಟು ವಿಧವಾಗಿ ಬೇಡಿದರೂ ಸಹ ತುತ್ತು ಅನ್ನುವ ಸಹ ಸಿಗುತ್ತಿಲ್ಲವಲ್ಲ ಪರಮಾತ್ಮ. ಏನ್ ಮಾಡಲೆಂಬುದಾಗಿ ಆ ದಾರಿ ತಪ್ಪಿದವನಾಗಿ ಮಶಾಣದಲ್ಲಿ ಸಾಗಿದ್ದಾನೆ. ಆ ಮಶಾಣದಲ್ಲಿ ಸಾಗಿದರೆ ಆ ಮಶಾಣದಲ್ಲಿ ಹೆಣಗಳ ಹಿಂಡುಗಳನ್ನು ನೋಡಲಾರದೆ ಹೇಳುತ್ತಿದ್ದಾನಂತೆ ಪರಮಾತ್ಮ. ಈ ಮಶಾಣದಲ್ಲಿ ಹೆಣಗಳ ಹಿಂಡುಗಳನ್ನು ನೋಡಲಾರದೆ ಸಹಿಸಲಾಗುತ್ತಿಲ್ಲವಲ್ಲ ಪರಮಾತ್ಮ. ಏನ್ ಮಾಡಲಿ? ಏನಾದ್ರೂ ಆಗಲಿ, ಇಲ್ಲಿ ಬಿದ್ದಿರುವಂತಹ ಆ ಹೆಣದ ಮೇಲೆ ಬಿದ್ದಿರುವಂತಹ ಹಕ್ಕಿ ಕಾಳು ಚೂರುಗಳನ್ನಾದ್ರೂ ಹಾಯ್ದುಕೊಂಡು ಪಕ್ಕದಲ್ಲಿ ಬಿದ್ದಿರುವಂತಹ ಮಡಕೆ ಬೋಕ್ರೆಯಲ್ಲಿ ಅನ್ನವನ್ನಾದ್ರೂ ಬೇಯಿಸಿಕೊಂಡು ತಿನ್ನುತ್ತೇನೆ ಎಂಬುದಾಗಿ ಆ ಹೆಣದ ಮೇಲೆ ಬಿದ್ದಿರುವಂತಹ ಹಕ್ಕಿ ಕಾಳು ಚೂರುಗಳನ್ನು ಹಾಯ್ದುಕೊಳ್ಳುತ್ತಿದ್ದಾರೆ.
ಹಾಯ್ದುಕೊಳ್ಳುತ್ತಿದ್ದರೆ ಆ ಮಶಾಣ ಪಾಲಕರು ಓಡಿ ಬಂದು ಸತ್ರುತ ಮಹಾರಾಜನು ಒದೆ ಹೊಡೆಯುತ್ತಿದ್ದಾರಂತೆ. ಆ ಒದೆಯನ್ನು ಸಹಿಸಲಾರದೆ ದುಃಖವನ್ನು ಮಾಡ್ತಿದ್ದಾರಂತೆ ಪರಮಾತ್ಮ. ಆ ದುಃಖವನ್ನು ಮಾಡ್ತಿರುವುದು ಸಮಯಕ್ಕೆ ಸರಿಯಾಗಿ ಪಕ್ಕದಲ್ಲಿ ಕುರಿಗಳನ್ನು ಮೇಯಿಸುತ್ತಿದ್ದಂತ ಕುರಿ ಬೀರಿಯನ್ನು ಬರುತ್ತಿರುವನಂತೆ. ಯಾರೋ ಮಶಾಣದಲ್ಲಿ ಕೂಗಾಡುತ್ತಿರುವರಲ್ಲ, ಯಾರೆಂಬ ವಿಚಾರವನ್ನು ತಿಳಿದು ನೋಡೋಣ ಎಂಬುದಾಗಿ ಮಶಾಣಕ್ಕೆ ಬಂದು ನೋಡಿದರೆ ಸತ್ರುತ ಮಹಾರಾಜನು ಒದೆ ಹೊಡೆಯುತ್ತಿದ್ದಾರೆ. ಮಶಾಣ ಪಾಲಕರನ್ನು ತಳ್ಳಿ ಹೇಳುತ್ತಿದ್ದಾರಂತೆ, ಥೇ ಪಾಪಿ, ನಿನ್ನೆ ಹಾಳುತನಕ್ಕೆ ಬಂಡ ಜೀವವನ್ನು ಬದುಕಬೇಕು. ಯಾರ ಮನೆಯಲ್ಲಾದ್ರೂ ಕೂಲಿ ಕೆಲಸಗಳನ್ನು ಮಾಡಿಕೊಂಡು ಕಾಲವನ್ನು ಕಳೆಯಬಹುದಲ್ಲ, ಓಟು ಹೋಗಿ ಎಂಬುದು ಹಾಗೆ ಹೇಳುತ್ತಿರುವಾಗ ಸತ್ರುತ ಮಹಾರಾಜನು ಮನನೊಂದು ಹೇಳುತ್ತಿದ್ದಾರಂತೆ, ಸ್ವಾಮಿ, ದೇಶ ದೇಶವನ್ನು ಸುತ್ತಾಡುತ್ತ ನನ್ನನ್ನು ಯಾರು ತಾನೇ ನಂಬಿ ಕೆಲಸ ಕಾರ್ಯಗಳನ್ನು ಕೊಡುತ್ತಾರೆ? ಪಾದದಲ್ಲಿ ತೋರಿದ ಕೆಲಸವನ್ನು ಶಿರವಹಿಸಿ ಮಾಡುತ್ತೇನೆ, ತುತ್ತು ಹನ್ನವನ್ನು ಕೊಡುತ್ತಾರೆ ಎಂಬುದಾಗಿ ಬಿಡುತ್ತಿರುವಾಗ ಆ ಬೇಡುತ್ತಿರುವುದನ್ನು ನೋಡಲಾರದೆ ಸತ್ರುತ ಮಹಾರಾಜನ ಹೊರಬಾಗಿಲಿಗೆ ಕರೆದುಕೊಂಡು ಹೋಗಿ ತನ್ನಲ್ಲಿದ್ದಂತಹ ಕೋಲು ಕಂಬಳಿಯನ್ನು ಕೊಟ್ಟು ಹೇಳುತ್ತಿದ್ದಾನೆ, ಅಯ್ಯ, ಹಾಗಾದ್ರೆ ನನ್ನ ಬಳಿಯಲ್ಲಿ ಆರು ಸಾವಿರ ಕುರಿಗಳಿರುವವು, ಮೂರು ಸಾವಿರ ಮರಿಗಳಿರುವವು. ಆರು ಸಾವಿರ ಕುರಿಗಳನ್ನ ಮತ್ತು ಮೂರು ಸಾವಿರ ಮರಿಗಳನ್ನ ಯಾರು ತೋಟಕ್ಕೂ ಬಿಡದಂತೆ ಜೋಪಾನವಾಗಿ ಕಾದಿಟ್ಟಿದ್ದೆ ಆದ್ರೆ ನಿನಗೆ ಹೊಪ್ಪತ್ತಿನ ತುತ್ತು ಅನ್ನವನ್ನು ಕೊಟ್ಟು ಕಾಪಾಡುತ್ತೇನೆ, ತೆಗೆದುಕೊಳ್ಳುವುದಾಗಿ ಕೋಲು ಕಂಬಳಿಯನ್ನು ಕೊಟ್ಟು ಅನ್ನವನ್ನು ತರಲು ಹೋಗಿದ್ದಾರೆ. ಆ ಸತ್ರುತ ಮಹಾರಾಜನು ದುಃಖವನ್ನು ಮಾಡುತ್ತಿದ್ದಾನೆ. ಪರಮಾತ್ಮ, ಶನೇಶ್ವರ, ಅಯ್ಯ, ಖಡ್ಗವ ಹಿಡಿಯುವ ಈ ಕರಗಳಿಗೆ ಕುರಿ ಕಾಯುವ ದೊಣ್ಣೆಯನ್ನು ಕೊಡಿಸಿರುವೆಯ ದೇವಾ ದೇವಾ ದೇವಾ. ರತ್ನಗಂಬಳಿಯ ಒದೆಯುವ ಈ ದೇಹಕ್ಕೆ ಪರಮಾತ್ಮ, ರತ್ನಗಂಬಳಿಯ ಒದೆಯುತ್ತಿದ್ದ ಈ ದೇಹಕ್ಕೆ ಕುರಿ ಕಂಬಳಿಯನ್ನು ಕೊಡಿಸಿದಯ ಶನಿದೇವ ಶನಿದೇವ ಶನಿದೇವ. ಪರಮಾತ್ಮ, ಪರಮಾತ್ಮ, ಖಡ್ಗವನ್ನು ಹಿಡಿದು ರಾಜ್ಯಭಾರವನ್ನು ಮಾಡ್ತಿದ್ದಂತಹ ಈ ಪಾಪಿ ಸತ್ರುತನಿಗೆ ಈ ದಿನ ಕುರಿ ಕಾಯುವ ದೊಣ್ಣೆಯನ್ನು ಕೊಡಿಸಿರುವೆಯ. ರತ್ನ ಕಂಬಳಿಯನ್ನು ಒದೀತಿದ್ದಂತಹ ಈ ನನ್ನ ದೇಹಕ್ಕೆ, ವಜ್ರ ಕಂಬಳಿಯನ್ನ ಒದೀತಿದ್ದಂತಹ ಈ ನನ್ನ ದೇಹಕ್ಕೆ ಈ ದಿನ ಕುರಿ ಕಾಯುವ ಕರಿ ಕಂಬಳಿಯನ್ನು ಕೊಟ್ಟಿರುವೆಯ. ಈ ಕಂಬಳಿಯಲ್ಲಿ ಏನು ಕೂರೆಗಳ ಹಿಂಡುಗಳನ್ನು ನೋಡಲಾರದೆ ಸಹಿಸಲಾಗುತ್ತಿಲ್ಲವಲ್ಲ ಪರಮಾತ್ಮ. ಏನು ಮಾಡಲಿ, ಏನು ಮಾಡಲಿ ಎಂಬುದಾಗಿ ದುಃಖವನ್ನು ಮಾಡ್ತಾ ಪರಮಾತ್ಮನಿಗೆ ಯಾತನೆಯನ್ನು ಬೇಡುತ್ತಿದ್ದಾನಂತ ಪರಮಾತ್ಮ. ಹರಿತವರ್ಯಾರು ವಿಧಿ ನಿನ್ನ ಲೀಲೆ,
ಚಾರ್ಜ್ ಇಲ್ಲ ಅನ್ಸುತ್ತೆ, ಚಾರ್ಜ್ ಚಾರ್ಜ್ ಕಮ್ಮಿ ಆಗ್ಬೇಕದು.
ಹರಿತವರ್ಯಾರಿಹರು.
ಹರಿತವರ್ಯಾರೋ ವಿಧಿ ನಿನ್ನ ಲೀಲೆ,
ರಾಘವೇಂದ್ರ ರಾಘವೇಂದ್ರ ಐತೆ.
ಹರಿತವರ್ಯಾರಿಹರು. ಇಟ್ಕ ಬನ್ನಿ ಆ ಕಡೆ. ಇಲ್ಲ, ಅಲ್ಲಿ ಅಲ್ಲಿಂದ ಹಗ್ಗ ಕಾಣುತ್ತೆ ನೋಡಿ, ಅಲ್ಲಿಂದ ಹಂಗೆ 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 ಹಗ್ಗ ಕಾಣುತ್ತೆ ನೋಡಿ. ಹರಿತವರ್ಯಾರೋ ವಿಧಿ ನಿನ್ನ ಲೀಲೆ, ಹರಿತವರ್ಯಾರಿಹರು ಶನಿದೇವ, ಹರಿತವರ್ಯಾರಿಹರು ಪರಮಾತ್ಮ.
ಆ ಕಡೆಯಿಂದ ತಾಳಿ, ಆ ಕಡೆಯಿಂದ ಆ ಕಡೆಯಿಂದ ಆ ಕಡೆಯಿಂದ ಆ ಕಡೆಯಿಂದ ಹಾಕಿ. ಆಗಲ್ವಾ? ಒಂದು ಪಕ್ಕಕ್ಕೆ ಇಳಿ, ಗೊತ್ತಾಗುತ್ತೆ.
ಗಾಳಿಯ ಪಟದಂತೆ ಆರಿಸಿ ತೇಲಿಸಿ ಪರಮಾತ್ಮ, ಗಾಳಿಯ ಪಟದಂತೆ ಆರಿಸಿ ತೇಲಿಸಿ, ಆರಿಸಿ ತೇಲಿಸಿ ಮುಳುಗಿಸಿದೆಯ, ಆರಿಸಿ ತೇಲಿಸಿ ಮುಳುಗಿಸಿದೆಯ. ಹರಿತವರ್ಯಾರೋ ವಿಧಿ ನಿನ್ನ ಲೀಲೆ, ಹರಿತವರ್ಯಾರಿಹರು ಶನಿದೇವ,
ನೀರು.
ಹರಿತವರ್ಯಾರಿಹರು
ಪರಮಾತ್ಮ.
ಎಂಬುದಾಗಿ ಆ ಕುರಿಗಳನ್ನು ಮೇಯಿಸಿಕೊಂಡು ಕಾಲವನ್ನು ಕಳೀತಿರುವಂತ ಕಾಲ. ಆ ಕಾಲಕ್ಕೆ ಸರಿಯಾಗಿ ಆ ಕುರಿ ಬೀರೇನು ಅನ್ನವನ್ನು ತೆಗೆದುಕೊಂಡು ಬರುವ.